ಸರ್ಕಾರ ಇವತ್ತು ಅಕ್ರಮ ಮಾಡಿದೆ.
ದಯವಿಟ್ಟು ಪ್ಲೀಸ್ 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 ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, I am answering to the house. I am answering to this house. You want to defend?
ನೋಡಿ ಹೇಳ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ,
You want to defend? You want to defend? ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಅವರು ಎಲ್ಲದಕ್ಕೂ ತಗೊಂಡೋಗ್ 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 ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತಾರಲ್ಲ ಇವರು.
ಕೂತ್ಕೊಳ್ಳಿ. ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ, ನೀವು ದಯವಿಟ್ಟು ಕೂತ್ಕೊಳ್ಳಿ. ಇದು ಪ್ರಶ್ನೋತ್ತರ ಅವಧಿ, ದಯವಿಟ್ಟು ನೀವೇ ಎತ್ಬಿಟ್ರೆ
ವಾಪಸ್ ಬನ್ನಿ.
I have
ನೋಡಿ ಇಲ್ಲಿ ನೋಡಿ ಸಚಿವ್ರೆ ಸಚಿವ್ರೆ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನೀವು ಕೂತ್ಕೊಳ್ಳಿ ದಯವಿಟ್ಟು.
ಏನ್ ಸರ್, ಎಲ್ಲದೂ ಕೇಂದ್ರ ಸರ್ಕಾರ, ಎಲ್ಲದೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ
ಕೇಶವ ಪ್ರಸಾದ್, ಅರುಣ್, ನವೀನ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾನು ಹೇಳ್ತೀನಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಕೂತ್ಕೊಳ್ರಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ರಿ.
ಯಾವ ಅದಕ್ಕೆ are you defending? Are you defending the NEET exam?
ಏ Naveen ಕೂತ್ಕೊಳ್ಳಿ ಕೂತ್ಕೊಳ್ರಿ, ಒಂದ್ ನಿಮಿಷ ಕೂತ್ಕೊಳ್ರಿ, ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಕೂತ್ಕೊಳ್ರಿ.
Are you defending? Are you defending? Are you defending?
ಏ Arun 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 ಕೂತ್ಕೊಳ್ರಿ, ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಕೂತ್ಕೊಳ್ರಿ.
Are you defending? Are you defending? Are you defending? ಮಾನ್ಯ ಅಧ್ಯಕ್ಷರೇ, I have not completed my answer.
ಅರ್ಥ ಆಗೋದಿಲ್ವಾ ನಿಮ್ಗೆ? ದಯವಿಟ್ಟು ಪ್ಲೀಸ್. ನೋಡಿ ಸಚಿವ್ರೆ ಸಚಿವ್ರೆ ಒಂದ್ ನಿಮಿಷ ಕೂತ್ಕೊಳ್ರಿ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ನೀವು ಹೇಳಿದ್ ಯಾವ್ದನ್ನು ಕರ್ತಕ್ ಹೋಗೋದಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ರಿ. ಅರುಣ್ ಹೇಳಿದ್ ಕೇಳಿ ನೋಡಿ ಸಚಿವ್ರೆ ಸಚಿವ್ರೆ ನೀವು ಕೂತ್ಕೊಳ್ರಿ ಕೂತ್ಕೊಳ್ರಿ, ನೀವು ನೀವು ಕೂತ್ಕೊಳ್ರಿ ಕೂತ್ಕೊಳ್ರಿ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್. ಏ ನೋಡಿ ಕೂತ್ಕೊಳ್ರಿ, ಪುಟ್ಟಣ್ಣ ಪುಟ್ಟಣ್ಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೋಡಿ ಸಚಿವ್ರೆ ಕೂತ್ಕೊಳ್ಳಿ, ಸಚಿವ್ರೆ ಅವ್ರು ಕೇಳಿರೋ ಸ್ವಲ್ಪ ಸುತ್ತ ಕೂತ್ಕೊಳ್ರಿ. ಅವ್ರು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನೀವು ಬೇರೆ ವಿಚಾರಗಳಿಗೆ ವಿಷಾಂತರ ಮಾಡುವಂಥದ್ದು ಬೇಡ. ಏನ್ ಕೇಳಿದ್ದಾರೆ ಐವನ್ ಅವ್ರು ಕೇಳಿರೋದಕ್ಕೆ ಆನ್ಸರ್ ಮಾಡಿ, ಇದು ಪ್ರಶ್ನೋತ್ತರ. ಅದನ್ನ ಬಿಟ್ಟು ನೀವು ಎಲ್ಲೆಲ್ಲೋ ದಿಕ್ಕು ತಪ್ಪಿಸುವಂತ ಪ್ರಯತ್ನಗಳನ್ನ ನೀವು ಮಾಡಬಾರ್ದು, ನೀವು ಮಾಡಬಾರ್ದು, ನೀವು ಮಾಡಬಾರ್ದು, ನೀವು ಮಾಡಬಾರ್ದು, ಇಬ್ರು ಮಾಡಬಾರ್ದು,
ಓಕೆ, ಇಲ್ಲ ಇಲ್ಲ, ಒಂದ್ ನಿಮಿಷ ಇರಿ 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 ಇರಿ.
ದಿಕ್ಕು ತಪ್ಪಿಸುವ ಪ್ರಶ್ನೆ ಇಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ.
ಇಬ್ರು ಮಾಡಬಾರ್ದು. ನೀವು ಕೇಳಿರುವಂತದ್ದು ರಾಜ್ಯಕ್ಕೆ ಸಂಬಂಧಪಟ್ಟು ಏನಾಗಿದೆ ಸಿಇಟಿ ನಾನು ನೋಡ್ತಾ ಇದ್ದೀನಿ.
Answered my question. Answered my question. ಸಭಾಪತಿಗಳೇ, answered my question.
ಇದು ನೀವು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು
You cannot come in.
ಮೊನ್ನೆ ಒಂದ್ ನಿಮಿಷ ಒಂದ್ ನಿಮಿಷ.
ಪ್ರಶ್ನೋತ್ತರ ಇಷ್ಟೊಂದು ದೀರ್ಘವಾಗಿ ಹೋಗುವಂತ ಅವಶ್ಯಕತೆನೇ ಇಲ್ಲ ಇದ್ರೊಳಗಡೆ.
ಯಾಕೆ ಅವಶ್ಯಕತೆ ಇಲ್ಲ?
ಇಲ್ಲ ಸರಿ ಕೂತ್ಕೊಳ್ಳಿ ಪುಟ್ಟಣ್ಣ, ನೋಡಿ ಪ್ರಶ್ನೋತ್ತರ ಅವಧಿ ಒಳಗಡೆ, ಪ್ರಶ್ನೋತ್ತರ ಅವಧಿ ಒಳಗಡೆ ಬೇರೆಯವರಿಗೆ ಅವಕಾಶ ಕೊಡೋದಿಲ್ಲ.
ಮಾನ್ಯ ಸಭಾಪತಿಗಳೇ, ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ. ಸಿಇಟಿ ಪ್ರಶ್ನೆ
ಪ್ರಶ್ನೋತ್ತರ ಅವಧಿ ಒಳಗಡೆ ಬೇರೆಯವರಿಗೆ ಅವಕಾಶ ಕೊಡೋದಿಲ್ಲ. ಐವೇಂದ್ರವರು ಮಾತಾಡಬಹುದು, ಮಂತ್ರಿಗಳು ಉತ್ತರ ಕೊಡ್ಬೋದು ಅಷ್ಟೇ. ಅರ್ಥ ಮಾಡ್ಕೊಳ್ರಿ. ರೇ ಸಂಕನೂರ ಕೂತ್ಕೊಳ್ರಿ. ಏ ಇಲ್ಲ ಪುಟ್ಟಣ್ಣ, ನಾನು ಈ ಪ್ರಶ್ನೋತ್ತರ ಅವಧಿ ಒಳಗೆ ಮಂತ್ರಿಗಳೇ ಕೂತ್ಕೊಳ್ಳಿ. ಪ್ರಶ್ನೋತ್ತರ ಅವಧಿ ಒಳಗಡೆ ಪುಟ್ಟಣ್ಣ ಇಲ್ಲ, ಪುಟ್ಟಣ್ಣ ಕೊಡೋದಿಲ್ಲ, ಕೊಡೋದಿಲ್ಲ. ಪ್ರಶ್ನೋತ್ತರ ಅವಧಿ ಒಳಗಡೆ ಬೇರೆಯವರಿಗೆ ಅವಕಾಶ ಕೊಡೋದಿಲ್ಲ, ಕೊಡೋದಿಲ್ಲ. ಯಾಕ್ರಿ ನಿಮ್ಗೆ ಹೇಳಿದ ಅರ್ಥ ಮಾಡ್ಕೊಳ್ರಿ. ನಿಮ್ಗೊಬ್ರಿಗೆ ಕೊಟ್ರೆ ಎಲ್ಲರಿಗೂ ಕೊಡ್ಬೇಕ್ರಿ.
ಅವ್ರು ಕುತ್ಕೊಳ್ಳಿ.
ಬೇಡ, ಅದು ಮಂತ್ರಿಗಳು ಸಮರ್ಥರಿದ್ದಾರೆ, ಮಂತ್ರಿಗಳನ್ನ ಮಾಡಿರೋದು ಸಮರ್ಥರಿದ್ದಾರೆ, ಉತ್ತರ ಕೊಡ್ತಾರೆ.
I am not you see, I am answering my question.
ಕೂತ್ಕೊಳ್ಳಿ. ನೋಡಿ, ಇದಕ್ಕೆ ಸಂಬಂಧಪಟ್ಟದ್ದು ಯಾರು ಮಂತ್ರಿಗಳು ಮತ್ತೆ ಐವನ್ ಡಿಸೌಜ್ರವ್ರು ಏನ್ ಮಾತಾಡ್ತಾರೆ ಅದು ಮಾತ್ರ ಕಡ್ತಕ್ ಹೋಗ್ಬೇಕು.
ಈಗ
ಇನ್ನು ಯಾರು ಮಾತನಾಡಿದ್ರು ಕಡ್ತಕ್ ಹೋಗ್ಬಾರ್ದು.
ಮಾನ್ಯ ಅಧ್ಯಕ್ಷರೇ, ಈಗ ಇವರು ಮಾನ್ಯ ಸದಸ್ಯರು
ಹೇಳಿ ಹೇಳಿ ನೀವು ಅದನ್ನ ವಿಷಯಾಂತರ ಆಗದ್ ಬೇಡ, ವಿಚಾರಕ್ಕೆ ಬನ್ನಿ. ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ, ಅವ್ರು ಉಪ ಪ್ರಶ್ನೆ ಕೇಳಿ.
ಕೇಳಿರ್ತಕ್ಕಂಥ ಪ್ರಶ್ನೆಗೇನೆ ಉತ್ತರ ಕೊಡ್ತಾ ಇದ್ದೀನಿ ನಾನು, ಯಾರು ವಿಷಯಾಂತರ ಮಾಡ್ತಾ ಇಲ್ಲ.
ಹೇಳಿ ಹೇಳಿ.
ಇವತ್ತು ಅವ್ರೇನ್ ಹೇಳಿದ್ದಾರೆ, ನೀಟ್ ಅಕ್ರಮದಿಂದ ನಮ್ಮ ರಾಜ್ಯದ ವಿದ್ಯಾರ್ಥಿಗಳೇ ಆಗಿರ್ತಕ್ಕಂಥ ತೊಂದರೆ ಬಗ್ಗೆ ಅವ್ರು ಕೇಳಿದ್ದಾರೆ, ಆ ತೊಂದರೆ ಬಗ್ಗೆ ಉತ್ತರ ಹೇಳ್ತಾ ಇದ್ದೀನಿ. PG exam ಬಗ್ಗೆ ಮಕ್ಕಳಿಗೆ ತೊಂದರೆ ಆಯಿತು ಅಂತ ಹೇಳಿದ್ದಾರೆ, ತೊಂದರೆ ಆಗಿದ್ದು ಸತ್ಯ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂತಂದ್ರೆ ಒಂದಲ್ಲ ನಾಲ್ಕೈದು ಎಕ್ಸಾಮು ಕ್ಯಾನ್ಸಲ್ ಆಗಿದೆ. ಅದಾದ್ಮೇಲೆ ಈಗ ಸುಪ್ರೀಂ ಕೋರ್ಟು ಕೂಡ, ನಾನು ಇದನ್ನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ನೀಟ್ ನಾವು ಸಪೋರ್ಟ್ ಮಾಡಿದ್ದೀವಿ, ನೀಟನ್ನು ನಾವು ಅಲ್ಲಗಳೆದಿಲ್ಲ.
ಇದ್ರ ಮಧ್ಯೆ ಒಂದ್ ಸೆಕೆಂಡ್ ಸಚಿವರೇ, ಈಗ ಅದನ್ನ ಸರಿ ಮಾಡೋದಕ್ಕೆ ಏನ್ ಮಾಡಬೇಕು, ಏನ್ ಕಮ್ಯುನಿಕೇಶನ್, ಒಂದ್ ನಿಮಿಷ, ಏನ್ ಕಮ್ಯುನಿಕೇಶನ್ ಮಾಡಬೇಕು ಆ ಪ್ರಯತ್ನ ಮಾಡೋ ಜವಾಬ್ದಾರಿ ನಿಮ್ದು.
ಕರೆಕ್ಟ್ ಕರೆಕ್ಟ್
ಸೊ ನೀವು ಅದನ್ನ ಏನು ಗೊತ್ತಾ, ಅವ್ರಿಗೆ ಉತ್ತರ ಕೊಡುವಂತ ಸಂದರ್ಭದಲ್ಲಿ ಆಗಿರುವಂತದ್ದು ಪರಿಹಾರ ಮಾಡೋದಕ್ಕೆ ಏನ್ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಯಾರಿಗೂ ಮೇಲೆ ಗೂಬೆ ಕೂರ್ಸಂತ ಪ್ರಯತ್ನಗಳಾಗಬಾರ್ದು.
ಕರೆಕ್ಟ್ ಕರೆಕ್ಟ್. ಈಗ ಅದನ್ನೇ ಸಲಹೆ ಮಾನ್ಯ,
ಸರಿ, ಆಯ್ತು. ನೀವು ನೋಡಿ ಈ ವಿಚಾರಗಳಿಗೆ ಬೇಕಾದ್ರೆ ಒಂದು ನೋಡಿ ಐವನ್ ಡಿಸೌಜ್ರೆ, ಈ ವಿಚಾರಕ್ಕೆ ಬೇಕು ಅಂತ ಆದ್ರೆ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಮಾಡ್ಕೊಡ್ತೀನಿ, ಅದನ್ನ ಬೇಕಾದ್ರೆ ಚರ್ಚೆ ಮಾಡೋಣ.
ಅರ್ಧ ಗಂಟೆ ಚರ್ಚೆ,
ನೀವು ಕೊಡಿ, ಕೂತ್ಕೊಳ್ಳಿ ಮಂತ್ರಿಗಳೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ, ನೀವು ಕೊಡಿ, ನೀವು ನನ್ಗೆ ಅರ್ಜಿ ಕೊಡಿ, ಕೂತ್ಕೊಳ್ರಿ.
ಅರ್ಧ ಗಂಟೆ ಚರ್ಚೆ ಕೊಡಿ.
ನಾನು ಹೇಳಿದ್ ಆಯ್ತು, ನೀವು ಹೇಳ್ದಾಗೆ ಪುಟ್ಟಣ್ಣ ಆಯ್ತು, ಅರ್ಧ ಆಯ್ತು, ಅರ್ಧ ಗಂಟೆ ನೀವು ಕೊಡಿ, ಅರ್ಜಿ ಕೊಡಿ, ಕೊಡಿ, ಕೊಟ್ಟ ನಂತರ ಕೂತ್ಕೊಳ್ರಿ, ಚರ್ಚೆ ಮಾಡೋಣ ಅಂತ ಬಿಡ್ರಿ, ಕೊಡ್ಲಿ ಅವ್ರು ಕೊಟ್ಟ ಮೇಲೆ ಕೂತ್ಕೊಳ್ಳಿ, ಕೊಡಿ ಕೊಡಿ.
ಸಭಾಪತಿಗಳೇ, ಸಭಾಪತಿಗಳೇ, ಉಪಸಭಾಪತಿಗಳೇ, ಈಗ ಉಪಸಭಾಪತಿಗಳೇ,
ವೆಂಕಟೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಹೇಳಿದ್ ನಾನು ಹೇಳಲಿಲ್ವಾ, ಕೂತ್ಕೊಳ್ಳಿ.
ಉಪಸಭಾಪತಿಗಳೇ, ಪೇಪರು ಲೀಕೇಜ್ ಆಗಿದೆ, ಸರ್ಕಾರ ಕ್ರಮ ತಗೊಳ್ಳೋದು ಬೇರೆ. ಲೀಕೇಜ್ ಆದವರ ಮೇಲೆ whether the government has taken any responsibility, responsibility ತಗೊಳ್ಳಿಲ್ಲ.
ಹೌದು ನೋಡಿ, ನೀವು ಒಂದ್ ಕೆಲಸ ಮಾಡಿ, ನೀವು ಅದಕ್ಕೆ ಚರ್ಚೆ ನೋಡಿ ಐವನ್ರೆ
ನಾನು I am not expecting. ನಾನು ಲೀಕೇಜ್ ಬಗ್ಗೆ ಏನು, ಪೇಪರ್ ಲೀಕೇಜ್ ಬಗ್ಗೆ ಏನು, ಮತ್ತು PG examination ಅನ್ನ ನೀವು ರದ್ದು ಮಾಡಿದಿರಿ.
ನೀವು ಕೊಡಿ, ಇದು ಚರ್ಚೆಗೆ ಅರ್ಧ ಗಂಟೆ ಕಾಲಾವಕಾಶ ಕೊಡಿ. ನೆಕ್ಸ್ಟ್ ಹೇಳಿ.
ಅವರ ಕಥೆಯನ್ನು ಮಕ್ಕಳದು, ಅವರು ಓದಿದ್ದಾರೆ.
ಓಕೆ ಸರಿ. ನೋಡಿ, ಇದು
ಯಾರು
ಮತ್ತೆ ನೋ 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 ಚರ್ಚೆ ನೋ ನೋ,
ನೆಕ್ಸ್ಟ್ ಅರ್ಧ ಗಂಟೆ ಚರ್ಚೆಗೆ ಹೇಳಿದೆ.
RBI ಮಾಡಿದಾರಲ್ಲ, ಏನು ಕ್ರಮ ಆಗಿಲ್ಲ.
I am not satisfied.
ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಬೇಜವಾಬ್ದಾರಿತನದಿಂದ ಇದಾಗಿದೆ.
ಲಿಖಿತ ಸಭಾನಾಯಕರು ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು.
They are incompetent to conduct exams.
ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ.
They are incompetent to conduct exams.
No no no,
ಏ ಕೂತ್ಕೊಳ್ಳಿ, ಹೇಳಿ, ಕೂತ್ಕೊಳ್ರಿ.
ಏನಾಗಿದೆ?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು ಹೇಳಿ.
ಸರ್,
ಕೂತ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ. ಕರ್ದಿ ಯಾವುದು ಕಡ್ತಕ್ಕೆ ಹೋಗೋದು ಬೇಡ, ಬಿಟ್ಬಿಡಿ.
ಕೇಂದ್ರ ಸರ್ಕಾರ is incompetent to conduct the exam.
ಆಗೋದಿಲ್ಲ.
It is incompetent, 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 incompetent.
ನೀವು ಅರ್ಧ ಗಂಟೆಗೆ ಚರ್ಚೆ ಕೊಡಿ, ಅದು ಆಗೋದಿಲ್ಲ. ಏನೋ ಆಗಲ್ಲ ಅಂದ್ರೆ ನೀವು ಇದಕ್ಕಿಂತ ಏನ್ ದೊಡ್ಡವರಲ್ಲ, ಕೂತ್ಕೊಳ್ಳಿ ಹೋಗಿ.
You know the meaning of incompetency?
ಆಗೋದಿಲ್ಲ ಹೇಳಿ.
Central government is incompetent to conduct this.
ಸಭಾನಾಯಕರೇ, ಲಿಖಿತ ಮೂಲಕ ಪ್ರಶ್ನೆಗಳು ಹೇಳಿ.